ಹಾಯ್, ನಮಸ್ತೆ guys, welcome to my YouTube channel, Arun Nayak YouTube channel. ಯಾರ್ಯಾರು ನನ್ನ ವೀಡಿಯೋಸ್ ನೋಡ್ತಿದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ. ಲೈಕ್ ಮಾಡಿದರೆ ನನ್ನ ವೀಡಿಯೋಸ್ ಎಲ್ಲ ವೈರಲ್ ಆಗುತ್ತೆ, ಅದೊಂದು ಹೆಲ್ಪ್ ಮಾಡಿ. ನಾನು ಹೇಳ್ದಂಗೆ ಮತ್ತೊಂದು ವೀಡಿಯೋ ನಮ್ಮ ತೋಟದಲ್ಲೇ ಮಾಡ್ತಿದ್ದೀನಿ ನಾನು. ಬನ್ನಿ ನೋಡೋಣ. ನೋಡಿ ಗೈಸ್, ನಾನು ನಮ್ಮ ತೋಟದಲ್ಲಿ ಬಂದಿದ್ದೀನಿ. ಇದು ನಮ್ಮ ತೋಟ. ಇದು ಸಮ್ಮರ್ ಆಗಿರೋದ್ರಿಂದ ನಾವು ನಮ್ಮ ತೋಟದಲ್ಲಿ ಕಳೆಗಳೆಲ್ಲ ಹಂಗೆ ಬಿಟ್ಟಿದ್ದೀವಿ. ಇದರಿಂದ ಏನು ಯೂಸ್ ಅಂದರೆ, ಈ ಸಮ್ಮರ್ ಆಗಿರೋದ್ರಿಂದ ತುಂಬ ಬಿಸಿಲಿರುತ್ತೆ. ಅದರಲ್ಲೂ ಇದು ಮೇ ತಿಂಗಳು, ತುಂಬ ಬಿಸಿಲಿರೋದ್ರಿಂದ ಭೂಮಿಗಳಲ್ಲೆಲ್ಲ ನಾವು ಎಷ್ಟೇ ನೀರು ಬಿಟ್ಟರು ಅಷ್ಟೊಂದು ತೇವಾಂಶ ಇರಲ್ಲ. ಎಲ್ಲ ಬಿಸಿಲು ಬಿದ್ದು ಬಿದ್ದು ಒಣಗೋಗ್ತಾ ಇರ್ತವೆ. ಅದಕ್ಕೆ ಬಿಟ್ಟಿರೋದು. ಆದರೆ ಇದರಿಂದ ಯೂಸು ಇದೆ ಮತ್ತು ತುಂಬ ಎಫೆಕ್ಟು ಇದೆ. ಏನಪ್ಪ ಅಂದರೆ, ಇಷ್ಟಿಷ್ಟು ದೊಡ್ಡವಾಗೋವರೆಗೂ ಬಿಡಬಾರ್ದು ಕಳೆಗಳು. ಸಣ್ಣವಿದ್ದಾಗ ಬಿಟ್ಟರೆ ಏನು ಪ್ರಾಬ್ಲಮ್ ಇಲ್ಲ. ದೊಡ್ಡವಾಗಿದ್ದಾವೆ. ಯಾಕಪ್ಪ ಅಂದರೆ ಇದರಲ್ಲಾಗಲೇ ಬೀಜಗಳೆಲ್ಲ ಬಂದಿದ್ದಾವೆ ನೋಡಿ, ಬೀಜಗಳೆಲ್ಲ ಬಂದಿದ್ದಾವೆ. ಇವು ಎಲ್ಲಿ ಬೇಕೋ ಎಲ್ಲಿ ಬಿದ್ದು ಮತ್ತೆ ಸುಮ್ಮನೆ ಜಾಸ್ತಿ ಆಗ್ತಾ ಹೋಗ್ತಾ ಇರ್ತವೆ. ಅದಕ್ಕೆ ಅಷ್ಟು ದೊಡ್ಡವಾಗೋವರೆಗೂ ಬಿಡಬೇಡಿ. ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಈಗ ಕಳೆಗಳೆಲ್ಲ ಬಿಡಬೇಕು ಇಂಥ ಟೈಮಲ್ಲಿ ಅಂತ ಅಂದ್ಕೊಳ್ಳೋರು ಇಷ್ಟು ದೊಡ್ಡವಾಗೋವರೆಗೂ ಬಿಡಬೇಡಿ. ಸ್ವಲ್ಪ ಸಣ್ಣವಿದ್ದಾಗಲೇ ಒಂದು ಸ್ವಲ್ಪ ಔಷಧಿ ಹೊಡೆದು ನಾವು ಮಾಡ್ಕೊಳ್ಳಿ. ಮತ್ತು ನೀವು ಎಷ್ಟೇ ನೀರು ಬಿಟ್ಟರು ಇದಕ್ಕೂ ಮರಗಳಿಗೆ ಸಾಲಲ್ಲ ಅಷ್ಟು ದೊಡ್ಡವಾದರೆ. ಮತ್ತು ಇವು ಎಲ್ಲ ಬೀಜಗಳು ಹರಡಿ ತುಂಬ ಆಗ್ಬಿಡ್ತವೆ. ಮತ್ತು ಈ ಟೈಮಲ್ಲಿ ಇಂಥ ಗಿಡಗಳು ಇನ್ನೂ ಸಣ್ಣವು ಇರ್ತಾವಲ್ಲ, ಅವೆಲ್ಲ ಒಣಗ್ತಾ ಇರ್ತವೆ ಗೈಸ್. ಮತ್ತು ಇವು ದೊಡ್ಡವು ಮರ ಎಲ್ಲ ಚೆನ್ನಾಗಿರ್ತವೆ. ಅದು ಯಾಕಪ್ಪ ಅಂದರೆ ಅವಾಗಲೇ ದೊಡ್ಡವಾಗಿ ಬೇರೆಲ್ಲ ತುಂಬ ಬಿಟ್ಟಿರ್ತವೆ ಬೇರುಗಳು. ಅದು ನೀರು ಎಲ್ಲೇ ಬಿದ್ದರೂ ತಗೊಳ್ಳೋವಂಥ ಕೆಪಾಸಿಟಿ ಇರುತ್ತೆ ಅವಕ್ಕೆ. ತುಂಬ ಅಂದರೆ ಜಾಸ್ತಿ ಏನು ಬಿಡಲ್ಲ ಅಡಿಕೆ ಸಸಿಗಳು. ಅವು ಸ್ವಲ್ಪನೇ, ಅದು ತಂತು ಆಗಿರೋದ್ರಿಂದ ಸ್ವಲ್ಪನೇ ಬೀಳುತ್ತೆ. ಆದರೆ ದೊಡ್ಡವಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಬಿಡ್ತವೆ. ಆದರೆ ಇಂಥ ಗಿಡಗಳು ಇನ್ನೂ ಈ ಮರಗಳಿಗಿಂತ ಕಮ್ಮಿ ಬಿಡ್ತವೆ. ಅದಕ್ಕೆ ಇದು ನೀರು ಎಲ್ಲೇ ಬಿದ್ದರೂ ಎಳ್ಕೊಳ್ಳೋ ಅಂಥ ಕೆಪಾಸಿಟಿ ದೊಡ್ಡ ಮರಗಳಿಗಿರ್ತವೆ. ಆದರೆ ಇಂಥ ಮರಗಳಿಗೆ ಇರಲ್ಲ. ಅವಾಗ ಏನು ಮಾಡಬೇಕಂದ್ರೆ ನಾವು ಅದಕ್ಕೆ ಗುಣಿ ಮಾಡಿ ಕರೆಕ್ಟಾಗಿ ನೀರು ಹೋಗೋ ಥರ ನೋಡ್ಕೋಬೇಕು. ಇಲ್ಲಾಂದರೆ ಈ ಟೈಮಲ್ಲಿ ಸರ್ವೇ ಸಾಮಾನ್ಯ ಇವೆಲ್ಲ ಇಷ್ಟು ಒಣಗೋದು, ಏನು ಟೆನ್ಷನ್ ತೊಗೋಬಾರ್ದು. ಆದರೂ ಅದಕ್ಕೆ ಕರೆಕ್ಟಾಗಿ ನೀರು ಹೋಗೋ ಥರ ನೋಡ್ಕೋಬೇಕು ನಾವು. ನೋಡಿ, ಇದು ಒಂದು ಸ್ವಲ್ಪ ಒಣಗಿದೆ. ನಾವು ತುಂಬ ನೀರು ಬಿಡ್ತಿದ್ದೀವಿ ನೋಡಿ, ಇದೇ ಪೈಪು ಹೋಗ್ತಿದೆ ನೀರು ಅದಕ್ಕೆ, ಆದರೂ ಒಣಗ್ತಿದೆ. ಯಾಕಂದರೆ ಈ ಟೈಮಲ್ಲಿ ತುಂಬ ಬಿಸಿಲಿರೋದ್ರಿಂದ ಆ ಥರ ಆಗತ್ತೆ. ಮತ್ತು ಇವು ದೊಡ್ಡ ಮರ ನೋಡಿ, ಅಷ್ಟೊಂದು ಒಣಗಿಲ್ಲ, ಯಾಕಂದರೆ ಅದು ಜಾಸ್ತಿ ಬಿಟ್ಟಿದೆ. ಅದು ಬೇರುಗಳು ಎಲ್ಲೇ ನೀರು ಬಿದ್ದರೂ ತಗೊಳ್ಳೋಂಥ ಕೆಪಾಸಿಟಿ ಇದೆ ಅದಕ್ಕೆ. ಮತ್ತು ನಾನು ಹೇಳ್ದಂಗೆ ಇವು ಕಳೆಗಳು ಒಂದೇ ಟೈಪ್ ಬರಲ್ಲ, ತುಂಬ ಕಳೆಗಳು ಬರ್ತವೆ. ಹುಷಾರಾಗಿ ನೋಡ್ಕೊಳ್ಳಿ. ಮತ್ತು ಇಂಥ ಟೈಮಲ್ಲಿ ಹಾವು, ಚೇಳು ಅವೆಲ್ಲ ತುಂಬ್ಕೊಳ್ಳೋದು ತುಂಬ ಜಾಸ್ತಿ. ಈ ನಮ್ಮ ತೋಟದಲ್ಲೇ ಆಗಲೇ 2-3 ಹಾವು ನೋಡಿದ್ದೀವಿ ಇದರಲ್ಲಿ, ಆದರೂ ಅಡ್ಡಾಡ್ತಿದ್ದೀವಿ. ಅವೆಲ್ಲ ಸರ್ವೇ ಸಾಮಾನ್ಯ ರೈತರಿಗೆ. ಗೈಸ್, ನಮಗೆ ಇಲ್ಲಿ ಅಕ್ಕಪಕ್ಕದ ತೋಟದವರು ಮತ್ತು ನಮಗೆ ಗೊತ್ತಿರೋರು ಹೇಳೋದೇನೆಂದರೆ, ಅಡಿಕೆ ಜೊತೆ ಈ ಹಣ್ಣು ಹಂಪಲ್ ಗಿಡಗಳು ಮರಗಳಿರ್ತಾವಲ್ಲ, ಅದನ್ನು ಹಾಕ್ಕೋಬಾರ್ದಂತೆ. ಯಾಕಂದರೆ ತುಂಬ ಅಳಿಲುಗಳಾಗ್ತಾವಂತೆ. ಮತ್ತು ಕಾಡಲ್ಲಿರೋ ಪ್ರಾಣಿಗಳು, ಅದು ಏನು ಕರಡಿಗಳೆಲ್ಲ ಬಂದು ತುಂಬ ಕಾಟ ಕೊಡ್ತವೆ ಅಂತ ಹೇಳ್ತಿದ್ದಾರೆ. ಆದರೂ ನಾವು ಹಾಕ್ಕೊಂಡಿದ್ದೀವಿ. ಸೈಡಲ್ಲೆಲ್ಲ ಮಾವು ಮತ್ತು ಯಾವುದ್ಯಾವುದೋ ಗಿಡ ಹಾಕ್ಕೊಂಡಿವಿ ನಾವು. ನೋಡಿ, ನಮಗೆ ಫಸ್ಟು ಒಂಬಳೆ ಹೊಡೆದಿರೋಂಥ ಮರ ಇದು. ಆಗಲೇ ಒಂದು 5 ಒಂಬಳೆ ಹೊಡೆದಿದೆ, ಆದರೆ ಯಾವುದೂ ಗಟ್ಟಿಯಾಗಿಲ್ಲ ಅಡಿಕೆ. ಇನ್ನು 4 ವರ್ಷಕ್ಕೆ ಇನ್ನೊಂದು ತಿಂಗಳು ಬಾಕಿ ಇದೆ. ಮೇ 15ಕ್ಕೆ ಕರೆಕ್ಟಾಗಿ 4 ವರ್ಷ ಆಗುತ್ತೆ. ಆಮೇಲಿಂದ ಬಿಡೋವೆಲ್ಲ ಗಟ್ಟಿ ಆಗ್ಬೋದು. 5ನೇ ವರ್ಷಕ್ಕೆ ಬೀಳುತ್ತೆ ಮೇ 15 ಆದಮೇಲೆ. ಆಮೇಲೆ ನೋಡಬೇಕು. ಬನ್ನಿ, ನಾವು ಹಾಕ್ಕೊಂಡಿರುವಂಥ ಹಣ್ಣುಗಳೆಲ್ಲ ತೋರಿಸ್ತೀನಿ. ಅದರಿಂದ ಏನಾದರೂ ಎಫೆಕ್ಟ್ ಇದ್ದರೆ ಹೇಳಿ ನೋಡೋಣ, ಮುಂದೆ ತೆಗಿಯೋದಾದರೆ ತೆಗೆಸ್ತೀವಿ. ಇದೇ ನಮ್ಮದು ತೋಟದ್ದು ಕೊನೆ. ಇದು ಇಲ್ಲೆಲ್ಲ ಹಾಕ್ಕೊಂಡಿದ್ದೀವಿ ನಾವು ಹಣ್ಣು ಹಂಪಲಿಂದೆಲ್ಲ, ತೋರಿಸ್ತೀನಿ. ನೋಡಿ, ಕಳೆಗಳೆಲ್ಲ ಅವೆಲ್ಲ ನನಗಿಂತ ಹೈಟ್ ಬೆಳೆದೋಗಿದ್ದಾವೆ. ಔಷಧಿ ಹೊಡಿಬೇಕು, ಎಲ್ಲ ಕ್ಲೀನ್ ಮಾಡ್ತೀವಿ. ಇಂಥ ಟೈಮಲ್ಲಿ ಕಳೆಗಳು ಜಾಸ್ತಿ ಆದರೆ ಸರಿ ಇರಲ್ಲ, ಪ್ರಾಬ್ಲಮ್ಮು. ಸಣ್ಣವಿದ್ದಾಗ ಏನು ಪ್ರಾಬ್ಲಮ್ ಇರಲ್ಲ, ಈಗ ದೊಡ್ಡವಾಗಿದ್ದಾವಲ್ಲ ಅದಕ್ಕೆ. ನೋಡಿ ಗೈಸ್, ಇದು ಮೊದಲನೇ ಹಣ್ಣಿಂದು ಮರ ಬಿಟ್ಟಿದೆ ಇಲ್ಲಿ ಆಗಲೇ. ಮತ್ತು ಇಲ್ಲಿ ಸೀಬೆ ಇದೆ, ದೊಡ್ಡ ಸೀಬೆ ನೋಡಿ. ಇವೆಲ್ಲ ಹಾಕ್ಕೊಂಡಿದ್ದೀವಿ. ಮತ್ತು ಅಲ್ಲಿ ಮಾವಿದೆ, ಮತ್ತು ತೆಂಗಿದೆ, ಇದರಲ್ಲೇ ಹಾಕ್ಕೊಂಡಿದ್ದೀವಿ. ಅವರು ಹೇಳೋದೇನೆಂದರೆ ಇವೆಲ್ಲ ಇರಬಾರ್ದು, ತುಂಬ ಪ್ರಾಬ್ಲಮ್ ಅಡಿಕೆಯಲ್ಲಿ. ಅಳಿಲ್ಗಳು ಜಾಸ್ತಿ ಆಗ್ತವೆ, ಮುಂದೆ ಅಡಿಕೆ ಎಲ್ಲ ತುಂಬ ಉದುರಿಸ್ತವೆ ಹತ್ತಿ. ಇಲ್ಲಿ ಕರಿಬೇವಿದೆ, ಕರಿಬೇವಿಂದೆಲ್ಲ ಹಾಕ್ಕೊಂಡಿದ್ದೀವಿ. ಮನೆಗೆ ತುಂಬ ಯೂಸ್ ಆಗುತ್ತೆ ಅದಕ್ಕೆ. ಅಲ್ಲಿ ಫಸ್ಟಾಗಿರೋ ತೆಂಗದು ಅಲ್ಲಿ ದೊಡ್ಡದಾಗಿದೆ, 4 ವರ್ಷದ್ದು, ನಾಲ್ಕೇನಲ್ಲ 3 ವರ್ಷದ ತೆಂಗಿನ ಮರ ಅದು. ಗಿಡ ಹಾಕಿದ್ವಿ, ಮರ ಆಗಿದೆ. ಏನು ಗೊತ್ತಾ ಗೈಸ್, ನಮ್ಮ ತೋಟದ ಬದಿಯಲ್ಲಿರೋದು ಈ ಮರಗಳೆಲ್ಲ ಸುಟ್ಟು ಆಮೇಲೆ ಬಂದಿರೋದು, ಅದಕ್ಕೆ ಸಣ್ಣವಿದಾವೆ ಇವೆಲ್ಲ ಸುಟ್ಟಿರೋದು. ಯಾಕಂದರೆ ನಮ್ಮ ಪಕ್ಕದಲ್ಲಿ ನಮ್ಮ ಚಿಕ್ಕಪ್ಪನ ಹೊಲ ಇರೋದು, ಅದು ಫುಲ್ಲು ನಮ್ಮ ಚಿಕ್ಕಪ್ಪನ ಹೊಲ. ಅಲ್ಲಿ ಯಾವುದೇ ಥರದ್ದು ನೀರಿನ ವ್ಯವಸ್ಥೆ ಇಲ್ಲ. ಅಲ್ಲಿ ಬರ್ರೆ ಮೆಕ್ಕೆಜೋಳ ಹಾಕೋದು, ತೆಗಿಯೋದು, ಮತ್ತು ಎಲ್ಲ ಅಲ್ಲೇ ಬಿಸಾಕೋದು. ಅವೆಲ್ಲ ಬಂದಿರುವಂಥ ದಿಂಡೆಲ್ಲ ಅಲ್ಲೇ ಬಿಸಾಕೋದು. ಅವಾಗ ಬೆಂಕಿ ಎಲ್ಲ ಬೀಳ್ತವೆ ಅಂತ ಬೇಸಿಗೆ ಟೈಮಲ್ಲಿ ಹೊಲ ಎಲ್ಲ ಕ್ಲೀನ್ ಮಾಡೋಕ್ಕೆ ಹೋದಾಗ ಬೆಂಕಿ ಎಲ್ಲ ಹಾಕ್ತಾರೆ ರೈತರು. ಅವಾಗ ನಾವು ಊರಲ್ಲಿ ಇರಲಿಲ್ಲ. ಅವಾಗ ಬಂದು ಫುಲ್ಲು ಇವೆಲ್ಲ ಸುಟ್ಟಾಕಿತ್ತು. ಅವಾಗೆಲ್ಲ ನೀರಿಂದ ಒಂದು ಸ್ವಲ್ಪ ಕಮ್ಮಿ ಆಗಿತ್ತು, ಅದಕ್ಕೆ ನೀರು ಬಿಟ್ಟಿರಲಿಲ್ಲ ನಾವು. ಇವೆಲ್ಲ ಸುಟ್ಟೋಗಿದ್ವು ಇವು. ನೋಡಿ, ಅವೆಲ್ಲ ಕಾಣ್ತಿದ್ದಾವೆ ಸುಟ್ಟಿರೋದು. ಎಲ್ಲ ಸುಟ್ಟೋಗಿ ಕರಕಲಾಗಿತ್ತು ಫುಲ್ಲು. ಇವೆಲ್ಲ ಏನು ಕೆಲ್ಸಕ್ಕೆ ಬರಲ್ವೇನೋ ಅಂದ್ಕೊಂಡಿದ್ದೆ, ಎಲ್ಲ ಚಿಗುರಿದ್ದಾವೆ. ನಮ್ಮ ಪುಣ್ಯ ಏನೋ, ಇಲ್ಲಾಂದಿದ್ರೆ ಇನ್ನೂ ಸಣ್ಣವು ಗಿಡ ಹಾಕಿ ಬೆಳೆಸ್ಬೇಕಾಗಿತ್ತು. ಮತ್ತು ಸುಟ್ಟರೆ ಗಿಡಗಳು ಚೆನ್ನಾಗಿ ಬರ್ತವೆ ಗೈಸ್. ನಾನು ತುಂಬ ಸಲ ನೋಡಿದ್ದೀನಿ, ಇವೆಲ್ಲ ಸುಟ್ಟಿರೋದು ಈ ಗಿಡಗಳಿಗಿಂತ ಚೆನ್ನಾಗಿದ್ದಾವೆ ಇವು, ಸಖತ್ತಾಗಿ ಬಂದಿದ್ದಾವೆ, ಏನು ಪ್ರಾಬ್ಲಮ್ ಇಲ್ಲ. ಏನು ಗೊತ್ತಾ ಗೈಸ್, ನಾವು ಒಟ್ಟು ಈ ತೋಟದಲ್ಲಿ ಎರಡು ಸೆಕ್ಷನ್ ಥರ ಮಾಡ್ಕೊಂಡಿದ್ದೀವಿ. ನಮ್ಮದು ಅದು ಮೇಲ್ಗಡೆ ಮಣ್ಣು ಚೆನ್ನಾಗಿದೆ. ಇಲ್ಲೆಲ್ಲ ನಾವು ಫಸ್ಟಿಗೆ ತೋಟ ಮಾಡ್ಬೇಕಂದಾಗ ಇವೆಲ್ಲ ಫುಲ್ಲು ಕಲ್ಲುಗಳಿಂದ ಕೂಡಿ ಒಂಥರ ಕಲ್ಲುಗಳೆಲ್ಲ ಗುಂಪು ಗುಂಪಾಕಿ ಒಂಥರ ಏನಂದರೆ ತುಂಬ ರಾಶಿ ಮಾಡಿದರು, ಕಲ್ಲಿನ ರಾಶಿನೇ ಮಾಡಿದ್ರು ಇಲ್ಲಿ. ಇಲ್ಲಿ ಅಷ್ಟೊಂದು ಚೆನ್ನಾಗಿ ಬರಲ್ಲ ಮರ ಅಂದ್ಕೊಂಡಿದ್ವಿ ನಾವು ಮೊದಲಿಗೆ ಹಾಕಬೇಕಾದ್ರೆ. ಅಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡಿಸಿ ಅವೆಲ್ಲ ಗಿಡ ಹಾಕಿ ಅವೆಲ್ಲ ಎಷ್ಟು ಚೆನ್ನಾಗಿ ಬಂದ್ವು ಅಂದರೆ ಗಿಡ ಇವೆಲ್ಲ ಅದ್ರ ಮುಂದೆ ಏನೂ ಇಲ್ಲ ಅನ್ಕೋಬೇಕು, ಆ ಥರ ಬಂದಿದ್ವು ಅಲ್ಲಿ. ಆದರೆ ಈಗ ನೋಡಿ ಗೈಸ್, ಅದಕ್ಕಿಂತ ಚೆನ್ನಾಗಿ ಬಂದಿದೆ. ಅದಕ್ಕೆ ಹೇಳೋದು, ರೈತರು ಗಿಡಗಳು ಮರಗಳು ಚೆನ್ನಾಗಿ ಬಂದಿಲ್ಲ ಅಂದ್ಕೂಡ್ಲೆ ನೀರು ಕಮ್ಮಿ ಮಾಡೋದು, ಏನೇನೋ ಮಾಡಿಬಿಡ್ತಾರೆ ಅವರು. ನನಗೆ ಗೊತ್ತಿರೋ ಥರ ತುಂಬ ಕಡೆ ಹಂಗಾಗಿದೆ. ಒಂದು ಸ್ವಲ್ಪ ತೋಟ ಚೆನ್ನಾಗಿ ಬರಲಿಲ್ಲ ಅಂದರೆ ಹಂಗೆ ಬಿಟ್ಬಿಡೋದು, ಏನು ಮೇಂಟೈನ್ ಮಾಡದೇ ಇರೋದು, ಆ ಥರ ಮಾಡ್ತಾರೆ ನಮ್ಮ ರೈತರು. ಆ ಥರ ಮಾಡೋಕ್ಕೆ ಹೋಗ್ಬಿಡಿ. ನೋಡಿ, ಅದಕ್ಕೆ ರೀಸನ್ ನಾವೇ. ಅದೊಂದು ಸೆಕ್ಷನ್ ನಮ್ಮದು. ಅದು ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ನಿಜವಾಗ್ಲೂ 4 ವರ್ಷಕ್ಕೆ ಆಗಲೇ ಅಡಿಕೆ ಬಿಡುತ್ತೆ ಅಂದ್ಕೊಂಡಿದ್ವಿ ನಾವು. ಇವು ಹೆಂಗಿದ್ವು ಅಂದರೆ ತುಂಬ ಸಣ್ಣವು ಗೈಸ್, ಎಲ್ಲ ಒಣಗೋಗಿದ್ವು, ಒಂಥರ ಆಗಿದ್ವು ಈ ಕಡೆ ಸೈಡಿಂದು. ನೋಡಿ ಹೆಂಗಾಗಿದೆ ಈಗ, ಸಖತ್ತಾಗಿದೆ, ಅದಕ್ಕಿಂತ ಸಖತ್ತಾಗಿದೆ. ನೋಡಿ ಅವೆಲ್ಲ ಅಲ್ಲಿ ಕಾಣ್ತಿದೆ ನೋಡಿ, ಅದು ಬದಿ ಮೇಲೆ ಅವೆಲ್ಲ ಸುಟ್ಟೋಗಿದ್ವು, ಎಲ್ಲ ಚೆನ್ನಾಗಾಗಿದ್ದಾವೆ. ಅದಕ್ಕೆ ಕುಗ್ಬೇಡಿ ತೋಟ ಮಾಡೋರೆಲ್ಲ, ಯಾರು ಏನೋ ಅನ್ಕೋಬೇಡಿ, ಚೆನ್ನಾಗಾಗತ್ತೆ ಮರಗಳೆಲ್ಲ, ಸಖತ್ತಾಗತ್ತೆ. ಆದರೆ ಟೈಮ್ ಬೇಕಷ್ಟೇ. ನೋಡಿ, 4 ವರ್ಷ ಆದಮೇಲೆ ಅವೇ ತುಂಬ ತೆಳ್ಳಗಿದ್ವು ಇವೆಲ್ಲ ಮರಗಳು. ಈಗ 4 ವರ್ಷಕ್ಕೆ ಒಂದು ತಿಂಗಳಿರೋ ಹಾಗೆ ನೋಡಿ ಹೆಂಗಿದೆ ಈಗ, ಸಖತ್ತಾಗಿ ಬಂದಿದೆ. ನೋಡಿ ಇದು ಹೆಂಗಿದೆ ಇದು.
ಈ ಕಡೆ ತುಂಬ ತೆಳ್ಳಗಿದ್ವು, ಈಗ ಹೆಂಗಿದೆ ನೋಡಿ. ನೋಡಿ, ಅದು ಒಂಬಳೆ ಬಿಟ್ಟಿದೆ. ಅದಕ್ಕೆ ಕಾಯಬೇಕಂತ ಹೇಳೋದು. ರೈತರಿಗೆ ಪೇಷನ್ಸ್ ಇರಬೇಕು. ಪೇಷನ್ಸ್ ತಗೊಳ್ಳಿ, ಮಾಡಿ ತೋಟ. ನೀವು 5 ವರ್ಷ ಚೆನ್ನಾಗಿ ಸಾಕಿದರೆ ಆಮೇಲೆ ನಿಮ್ಮನ್ನು ಸಾಯೋವರೆಗೂ ಚೆನ್ನಾಗಿ ಸಾಕತ್ತೆ ಅನ್ನತ್ತೆ ತೋಟ. ಒಂಥರ ತೋಟ ಬಂದರೆ ಒಂದು ಮನೆಯಲ್ಲಿ ಒಂದು ಒಬ್ಬ MBBS ಓದಿರೋನು ಕೆಲಸ ತಗೊಂಡಿರೋ ಥರ ಅಂತಾರೆ. ಆ ಥರ ಗಾದೆ ಇದೆ ನಮ್ಮ ಕಡೆ. ಚೆನ್ನಾಗಿ ಮಾಡ್ಕೊಳ್ಳಿ ತೋಟನ. ತೋಟ ಮಾಡಿರೋರು ಯಾರೂ ಸೋಲಿಲ್ಲ, ಯಾರೂ ಅಂಜಕ್ಕೆ ಹೋಗಬೇಡಿ. ನಾನು ಹೇಳ್ದಂಗೆ ಪ್ರತಿ ವೀಡಿಯೋಸು ನನ್ನ ಬೈಕ್ ಜೊತೆನೇ ಇರುತ್ತೆ ಅಂದಿದ್ದೆ. ನನ್ನ ಬೈಕು ತಂದಿದ್ದೀನಿ. ಅದರ ಹೆಸರು ಕೇಳಿದ್ದೆ ನಾನು, ಯಾರೂ ಇಡಲಿಲ್ಲ. ಅದಕ್ಕೆ ನಾನೇ ಬ್ಲ್ಯಾಕಿ ಅಂತ ಇಟ್ಬಿಟ್ಟಿದ್ದೀನಿ. ಕರ್ರಗೈತಲ್ಲ, ಅದಕ್ಕೆ ಬ್ಲ್ಯಾಕಿ ಅಂತ ಇಟ್ಟಿದ್ದೀನಿ. ಓಕೆ ಗೈಸ್, ಈ ವಿಡಿಯೋ ಇಲ್ಲೇ ಲಾಸ್ಟ್ ಮಾಡ್ತಿದ್ದೀನಿ ನಾನು. ನನ್ನ ತೋಟ ಎಲ್ಲ ತೋರಿಸಿದ್ದೀನಿ ನಿಮಗೆ. ಏನು ವಿಡಿಯೋ ಅಂತ ಕೇಳಬೇಡಿ, ಇದು ತೋಟ ತೋರಿಸಿದ್ದೀನಿ, ತೋಟದಲ್ಲಿ ಬಂದು ಮಾಡಿದ್ದೀನಿ ಫಸ್ಟ್ ವೀಡಿಯೋಸು. ಯಾವ ಥರ ಕಂಟೆಂಟ್ ಕೊಡಬೇಕಂತ ಗೊತ್ತಿಲ್ಲ, ಅದಕ್ಕೆ ಈ ಥರ ಮಾಡಿದ್ದೀನಿ ನಾನು. ಏನು ವೀಡಿಯೋಸ್ ಅಂತ ನೋಡಬೇಡಿ, ಕೇಳಬೇಡಿ, ಸಾರಿ, ನೋಡಬೇಡಿ ಅಂತಿದ್ದೀನಿ, ಕೇಳಬೇಡಿ, ನೋಡಿ ವೀಡಿಯೋಸು ಚೆನ್ನಾಗಿರುತ್ತೆ. ಈಗ ಫಸ್ಟ್ ಅಷ್ಟು ಮಾತಾಡ್ತಿದ್ದೀವಿ ಅಂದರೆ ಎಲ್ಲರಿಗೂ ಒಂಥರ ಆಗುತ್ತೆ, ಯಾರೂ ಅಷ್ಟೊಂದು ಮಾತಾಡಲ್ಲ. ಆದರೆ ನಾನು ಇವೆಲ್ಲ ಮಾತಾಡಿ ಬಿಡ್ತಾಯಿದ್ದೀನಿ, ಯಾವುದೇ ಅಂಜಿಕೆ ಇಲ್ಲದೆ. ಏನು ವಿಡಿಯೋ ಅಂತ ಕೇಳಬೇಡಿ, ತೋಟದ ಬಗ್ಗೆ ಮಾಡಿದ್ದೀನಿ, ನನಗೆ ಗೊತ್ತಿರೋಷ್ಟು ಹೇಳಿದ್ದೀನಿ. ಮತ್ತು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ನೀವು ಮಾಡೋ ಲೈಕಿಂದ ನನ್ನ ವೀಡಿಯೋಸು ವೈರಲ್ ಆಗುತ್ತೆ, ಇನ್ನೂ ಸಬ್ಸ್ಕ್ರೈಬ್ ಚೆನ್ನಾಗತ್ತೆ, ಬೇರೆ ಬೇರೆ ಕಡೆ ಎಲ್ಲ ರೀಚ್ ಆಗುತ್ತೆ. ನನಗೆ ಗೊತ್ತು ನಮ್ಮೂರವರೇ ಜಾಸ್ತಿ ನೋಡ್ತಿದ್ದೀರಾ ಅಂತ ಹೇಳಿ. ಯಾರು ಏನು ಅನ್ಕೋಬೇಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಸಪೋರ್ಟ್ ಆಗ್ತಿದೆ. ಆಗಲೇ ಹೋದ ಸಲದ ವೀಡಿಯೋದಲ್ಲಿ ಒಂದು 25 ಸಬ್ಸ್ಕ್ರೈಬರು, ಚೆನ್ನಾಗಿ ವ್ಯೂಸು ಆಗಿದೆ. ಅಷ್ಟೊಂದು ವ್ಯೂಸ್ ಆಗಲ್ಲ ಫಸ್ಟ್ ಯೂಟ್ಯೂಬರಿಗೆ, ನನಗೆ ಚೆನ್ನಾಗಿ ವ್ಯೂಸ್ ಆಗಿದೆ. ನಾನು ತುಂಬ ನೋಡಿದ್ದೀನಿ, ಫಸ್ಟ್ ಯಾರು ವೀಡಿಯೋ ಮಾಡಿರ್ತಾರೋ ಅವರಿಗೆ ಒಂದು 60 ವ್ಯೂಸು ಜಾಸ್ತಿ ಆಗಿರಲ್ಲ, 60 ವ್ಯೂಸ್ಗಿಂತ ಜಾಸ್ತಿ ಹೋಗಿರಲ್ಲ. ನಂದು ಆಗಲೇ 200, 250 ಕ್ರಾಸ್ ಆಗಿದೆ. ನನ್ನ ಲಕ್ ಅನ್ಬೋದು. ತುಂಬ ಅದೊಂಥರ ನಮ್ಮೂರಲ್ಲೇ ವೈರಲ್ ಆಗಿರೋ ವೀಡಿಯೋ ಅನ್ಕೋಬೋದು. ಯಾರು ನೋಡಿದರೂ ವೀಡಿಯೋ ಮಾಡ್ತೀಯಲ್ಲ, ವೀಡಿಯೋ ಮಾಡ್ತೀಯಲ್ಲ ಅಂತಿದ್ದಾರೆ. ಅದು ನನ್ನ ಲಕ್ಕು. ಓಕೆ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬಾಯ್.